S K world YouTube ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾವು ದಿನಾಂಕ ಮಿತಿ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಯರ ಸನ್ನಿಧಿಗೆ ಭೇಟಿ ಕೊಟ್ಟ ದಿನ, ತುಂಬ ಸಂತೋಷದ ದಿನ. ನಾವು ಪ್ರಥಮವಾಗಿ ರಾಯರ ಸನ್ನಿಧಿಗೆ ಹೋಗಿ ಅಲ್ಲಿ ರಾಯರ ದರ್ಶನ, ಬಿಚ್ಚಾಲಮ್ಮನ ದರ್ಶನ ಮಾಡಿ, ಆಮೇಲೆ ರಾಯರ ದರ್ಶನವನ್ನು ಮಾಡಿ ರಾಯರಿಗೆ ಮಂಡಿ ಸೇವೆ, ಹೆಜ್ಜೆ ಸೇವೆಗಳನ್ನು ಹಾಕಿ ಅಲ್ಲಿಂದ ನಾವು ಬಿಚ್ಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲೆ ಬಿಚ್ಚಾಲೆಗೆ ಹೋಗಿ ರಾಯರ ಬೃಂದಾವನಕ್ಕೆ ನಮಸ್ಕಾರ ಮಾಡಿ ಅಲ್ಲಿಂದ ಕುಟುಂಬ ಸಮೇತ ಸೂಗೂರೇಶ್ವರನಿಗೆ ಹೋಗಿ ಬಂದಿದ್ದು. ರಾಯರ ಎದುರು ನಮ್ಮ ಕಷ್ಟಗಳನ್ನು ಹೇಳುವ ಬದಲು ಕಷ್ಟಗಳಿಗೆ ರಾಯರಿದ್ದಾರೆ ಎಂಬ ಮಾತನ್ನು ಹೇಳಿ ನೋಡಿ ಸ್ನೇಹಿತರೆ, ಅದೊಂದು ರೋಮಾಂಚನವಾಗುತ್ತದೆ. ಯಾಕಂದರೆ ರಾಯರಿಗೆ ಗೊತ್ತು ನಮ್ಮ ಕಷ್ಟಗಳು ಏನೆಂಬುದು. ಹಾಗಾಗಿ ಇನ್ಮೇಲೆ ನಾವೇ ಬದಲಾಗೋಣ, ಕಷ್ಟಗಳಿಗೆ ಹೇಳೋಣ ರಾಯರಿದ್ದಾರೆ ಎಂದು. ನನ್ನ ಚಾನಲ್ನ ಪ್ರಥಮ ಬಾರಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ರಾಯರ ಅನುಗ್ರಹ ದೊರೆಯಲಿ, ಅವರ ಅಭಿಲಾಷೆಗಳು ಬೇಗನೆ ಈಡೇರಲಿ ಎಂದು ನಾನು ರಾಯರಲ್ಲಿ ಬೇಡಿಕೊಳ್ಳುತ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೇ ಇರಲಿ. ಧನ್ಯವಾದಗಳು.